ಚಿರು, ಚಿರು,
radhika! ಅಯ್ಯೋ ದೇವ್ರೆ, radhika!
ಅಯ್ಯಯ್ಯೋ, radhika ಬರ್ತಾ ಇದ್ದಾಳೆ. ಈಗೇನ್ ಮಾಡ್ಲಿ ನಾನು? ದೇವ್ರೇ!
ಚಿರು, ಚಿರು, ಎಲ್ಲೋ ಇದ್ಯಾ ನೀನು? ನನ್ನನ್ ಯಾಕೋ ಹೀಗ್ ಒಂಟಿ ಮಾಡಿ ಹೋಗಿದ್ಯಾ? ಯಾವಾಗ ನನ್ ನೋಡಕ್ ಬರ್ತೀಯ ನೀನು? ನನಗ್ ನಿನ್ನ ನೋಡ್ಬೇಕು ಅನ್ನಿಸ್ತಿದೆ. ಪ್ಲೀಸ್ ಚಿರು, ನನ್ ಕಣ್ಮುಂದೆ ಬಾರು.
ಹಾ, radhika, ಕಾಲಲ್ಲಿ ರಕ್ತ ಬರ್ತಾ ಇದೆಯಲ್ಲೇ, ಎಲ್ಲ ಇಡೋದೆ ನೀನು? ಕೊಡು ಕಾಲು.
ನನ್ನನ್ನು ಕ್ಷಮಿಸ್ಬಿಡು radhika. ನನ್ನ ಪ್ರೀತಿ ಪರಿಶುದ್ಧವಾಗಿದ್ರೂ ನನ್ನ ಪರಿಸ್ಥಿತಿ ಸರಿಯಿಲ್ಲ. ಈಗ್ಲೂ ನೋಡು, ನೀನನ್ನು ನೋಡೋಕೆ ಅಂತ ಬರುವಾಗ್ಲೇ ನಿನ್ ಕಾಲಿಗೆ ಗಾಯ ಆಯ್ತು. ಬೇಡ radhika, ಇನ್ಮೇಲೆ ನಾವಿಬ್ರು ಮೀಟ್ ಮಾಡೋದೇ ಬೇಡ.